ಮಾತನಾಡಿದಂಥ ಎಲ್ಲ ನಮ್ಮ ಮುಖಂಡರು, ಸಂಸದರಾದಂಥ ಜಿಗಜಿಣಗಿ ಅವರು ನಿನ್ನೆ ಕೊಟ್ಟಂಥ ಹೇಳಿಕೆ ಅದು ಸತ್ಯಕ್ಕೆ ದೂರವಾದದ್ದು ಹಾಗೂ ಖಂಡನೀಯವಾದದ್ದು. ಪ್ರೊಫೆಸರ್ ರಾಜು ಆಲ್ಗೂರ್ ಅವರು ಈ ಜಿಲ್ಲೆಯಲ್ಲಿ ಎಲ್ಲ ಸಮಾಜದೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡು ಕಿಶಿಂದ್ರೆ ಬೆಳೀತಕ್ಕಂಥ ಒಬ್ಬ ನಾಯಕರು ಮತ್ತು ಬೆಳೆದಂಥ ನಾಯಕರು. ಅಂಥವರ ಕುರಿತು ಟೀಕೆ ಮಾಡ್ತಾರಂದ್ರೆ ಇವರು ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ರಾಜಕೀಯ ಜೀವನದಲ್ಲಿದ್ದು ಅನೇಕ ಹುದ್ದೆಗಳನ್ನು ಪಡೆದು ಸುಮಾರು ಆರು ಬಾರಿ ಸಂಸದರಾಗಿ, ಮೂರು ಬಾರಿ ಶಾಸಕರಾಗಿ, ಅನೇಕ ಖಾತೆಗಳ ಸಚಿವರಾಗಿ ನಾನು ಈ ಜಿಲ್ಲೆಗೆ ಇಂಥ ಕೊಡುಗೆಯನ್ನು ಕೊಟ್ಟಿದ್ದೀನಿ, ನನಗೆ ಮತ ಹಾಕ್ರಿ ಅಂತಕ್ಕಂಥ ಮಾತು ಅವರಲ್ಲಿಲ್ಲ. ಕೇವಲ ಸಮಾಜ ಸಮಾಜಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ವೈಷಮ್ಯವನ್ನು ಬಿತ್ತತಕ್ಕಂಥ ಕೆಲಸವನ್ನೇ ಹಿಂದಿನಿಂದಲೂ ಮಾಡ್ಕೋತ ಬಂದಿದ್ದಾರೆ. ಇವತ್ತು ಜಿಲ್ಲೆ ಒಳಗೆ ಇಷ್ಟೊಂದು ಜಾತಿ ಜಾತಿಗಳಲ್ಲಿ ಭಿನ್ನಾಭಿಪ್ರಾಯ ಮೂಡಿಸಿದವ್ರು ಯಾರಾದರೂ ಇದ್ರೆ ಅದು ಫಸ್ಟ್ Ramesh Jigajinagi ಅವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವೆಲ್ಲ ಕೇಳ್ತೇವೆ ಅವರಿಗೆ. ಅವರು ಪಂಚಮಸಾಲಿಯವ್ರು ಹೋದ್ರಪ್ಪ ಅಂದ್ರೆ ಗಾಣಿಗ್ಯಾರ ವಿರುದ್ಧ ಜಗಳ ಹಚ್ಚೋದು, ಗಾಣಿಗ್ಯಾರ ಹೋದ್ರು ಪಂಚಮಸಾಲಿಯವ್ರ ವಿರುದ್ಧ ಜಗಳ ಹಚ್ಚಿದ್ರು, ನಿಮ್ಮಿಬ್ಬರು ಜಗಳದಾಗ ನನ್ನ ತಲೆಯನ್ ಕೂದಲು ಹೋಗ್ಯಾವ ನೋಡ್ರಪ್ಪ ಅಂತೇಳಿ ಮಂದಿಗೆ ತೋರ್ಸ್ಕೊತ ಹೋಗೋದು, ಇಂಥ ಕೆಲಸನೇ ಮಾಡ್ಕೋತ ಬಂದ್ರು ಹೊರತು ಒಂದು ಡೆವಲಪ್ಮೆಂಟ್ ಮಾಡಲಿಲ್ಲ. ಎಲ್ಲ ಸಮುದಾಯಗಳಲ್ಲಿ ಜಗಳ ಇದ್ರೆ ಅದನ್ನು ಕೂಡಿಸಿ ಒಂದಾಗಿ ಅಭಿವೃದ್ಧಿ ಪರ ಹೋಗಬೇಕು ಅಂತಕ್ಕಂಥದ್ದು ಅವ್ರು ಮಾಡಬೇಕಾಗಿತ್ತು. ಅವ್ರ ಹಿರಿತನಕ್ಕೆ ಇದು ಮಾತನಾಡಿದ್ದು ಶೋಭೆ ತರ್ತಕ್ಕಂಥದ್ದಲ್ಲ. ರಾಜಕೀಯ ಒಳಗೆ ಇಷ್ಟು ದಿವಸ ಅವರು ಇದ್ದು ಕೊನೆ ನಿವೃತ್ತಿ ಅಂಚಿನಲ್ಲಿ ಅದಾರ. ಇವತ್ತ ಅವ್ರು ವಿಶ್ರಾಂತಿಗೆ ಹೋಗೋದು ಗೊತ್ತಾಗ್ಯದ ಅವರಿಗೆ. ಯಾಕಪ್ಪ ಅಂದ್ರೆ ಇವತ್ತಿನ ಚುನಾವಣೆ ಒಳಗೆ ಎಲ್ಲ ಧರ್ಮೀಯರು, ಎಲ್ಲ ಸಮಾಜದ ಮುಖಂಡರು, ಈಗಾಗಲೇ ಹೇಳ್ದಂಗೆ ಇವತ್ತು ರೆಡ್ಡಿಯರ್ ಸಮಾಜದ ಮುಖ ಎಚ್ ಕೆ ಪಾಟೀಲ್ ಸಾಹೇಬರಾಗಿರ್ಬೇಕು, ರಾಮಲಿಂಗ ರೆಡ್ಡಿ ಸಾಹೇಬರಾಗಿರ್ಬೇಕು, ಅವರ ಸಮಾಜದವ್ರನ್ನ ಕರೆದು ನೀವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಮಾಡ್ರಿ ಅಂತ ಹೇಳಿದ್ರು. ಇವತ್ತು ಲಕ್ಷ್ಮಣ್ ಸವದಿ ಅವರು ಮೊನ್ನೆ ತಾಂಬಾದಲ್ಲಿ ಒಂದು ಬೃಹತ್ ಗಾಣಿಗ ಸಭೆಯನ್ನು ಮಾಡಿದ್ರು. ಇವತ್ತು ಕೋಲಾರದೊಳಗೆ ಮತ್ತೆ ಸುಮಾರು ಹತ್ತು ಸಾವಿರ ಜನರನ್ನು ಕೂಡಿಸಿ ಒಂದು ಸಭೆ ಮಾಡಾಕತ್ತಾರ. ಇವತ್ತು ಪಂಚಮಸಾಲಿ ಸಮಾಜದವ್ರು ಇಂಚಗೇರಿ ಒಳಗೆ ಸುಮಾರು ಹತ್ತು ಹದಿನೈದು ಸಾವಿರ ಜನ ಕೂಡಿ ಒಂದು ಸಭೆ ಮಾಡಾಕತ್ತಾರ. ಇದನ್ನೆಲ್ಲ ನೋಡಿ ಅವ್ರು ಹತಾಶರಾಗಿ ಬಿಟ್ಟಾರ. ಎಲ್ಲ ಲಿಂಗಾಯತರು ಒಂದಾದ್ರಲ್ಲ, ನಾ ಇವ್ರಿಗೆ ಜಗಳ ಹಚ್ಚಬೇಕತ್ತಿದ್ದೆ, ಇವ್ರನ್ನ ದೂರ ಮಾಡ್ಬೇಕತ್ತಿದ್ದೆ, ಇವರೆಲ್ಲ ಒಗ್ಗಟ್ಟು ಹಾಕಿಸಿನ ಕಾಂಗ್ರೆಸ್ ಬೆಂಬಲ ಮಾಡಾಕತ್ತಾರಲ್ಲ, ನನಗೆ ದಾರಿನೇ ಇಲ್ಲ ಅಂತ ತಿಳ್ಕೊಂಡು ದಿಕ್ ತೋಚ್ಲಾದಂಗಾಗಿ ಈಗ ಆಲ್ಗೂರವ್ರ ಮೇಲೆ ಆಪಾದನೆ ಮಾಡಾಕತ್ತಾರ ಅವ್ರು. ಅವರು ನಿವೃತ್ತಿ ವಯಸ್ಸಿನೊಳಗೆ ಇಂಥ ತಪ್ಪು ಮಾಡಬಾರ್ದು, ಇದು ಖಂಡನೀಯ. ಇವತ್ತವರು ನಿಜವಾಗಿ ಮತದಾರರ ಮುಂದೆ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ ತಮ್ಮ ಸಾಧನೆ ತಗೊಂಡು ಹೋಗ್ಬೇಕು. ಅವ್ರನ್ನ ಹೇಳಿದೆನಲ್ಲ, ಎಷ್ಟು ವರ್ಷ ಈ ಜಿಲ್ಲೆಗೆ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದಾರ, ಅದ್ರೊಳಗೆ ಒಂದೇ ಒಂದು ಸಾಧನೆ ಅವ್ರದ್ದಿತ್ತಪ್ಪ ಅಂದ್ರೆ ನಂದೊಂದು ಸಾಧನೆ ಐತಪ್ಪ, ನನ್ನ ಸಾಧನೆ ನೋಡಿ ಓಟ್ ಕೊಡ್ರಿ ಅಂತಕ್ಕಂಥ ಭಾವ ಇಲ್ಲ. ಇಂಥ ಜಗಳ ಹಚ್ಚುದೇ ಮಾಡ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಜಿಗಜಿಣಗಿ ಅವ್ರಿಗೆ ಹೇಳ್ತೇವೆ, ತಾವು ವಿಶ್ರಾಂತಿ ಹೋಗಾಕತ್ತೀರಿ, ಈಗಲಾದ್ರೂ ಒಂದು ಒಳ್ಳೆಯದು ಸತ್ಯವನ್ನು ಹೇಳ್ರಿ, ಒಂದು ಸಂದೇಶ ಕೊಡ್ರಿ. ಎಲ್ಲ ಧರ್ಮೀಯರು ಒಂದಾಗ್ರಪ್ಪ, ಎಲ್ಲ ಜಾತಿಯವರು ಒಂದಾಗ್ರಿ, ಒಳ್ಳೆಯವ್ರು ಯಾರದಾರ, ಯಾರು ಕೆಲಸಗಾರ ಅದಾರ, ಯಾರಿಗ ಆ ಶಕ್ತಿ ಐತಿ ಅಂಥವ್ರಿಗೆ ಮತ ಕೊಡ್ರಿ ಅಂತ ಕೇಳ್ರಿ. ನೀವು ನಿಂತೀರಿ, ನಿಮ್ಮಿಂದ ಏನಾಗ್ಯದ ಸಾಧನೆ ಅದನ್ನು ಹೇಳಕ್ ತಯಾರಿಲ್ಲ ನೀವು. ಸುಮ್ಮನೆ ಈ ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚೋದು ಬಿಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು
ಏನು ಏನು ಕೇಳ್ತೀರಿ ಕೇಳ್ರಿ.
ಮುಗಿಸ್ತೇನೆ. ಈಗ ಏನಾದರೂ ತಾವು.